ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು Krishna M Kannada vlog ನಾನು ವಿಡಿಯೋಸ್ ಮಾಡ್ತೀನಿ. ನಮ್ಮ ಮನೆಯ ಮಾಹಿತಿಗಳ ಬಗ್ಗೆ ಕೇಳ್ಕೊಬರೋಣ ಬನ್ನಿ. ನೋಡಿ ಬ್ರದರ್ ಆ್ಯಂಡ್ ಸಿಸ್ಟರ್, ನಮ್ಮ ಮನೆ ನೋಡಿ ಇದು ಸುಮಾರು ಇದು ಈ ಮನೆ 55 ವರ್ಷಗಳಾಯಿತು. ಈ ಮನೆ ಕಟ್ಟಬೇಕಾದ್ರೆ ನಮ್ಮಮ್ಮ ನೋಡಿ 1 ಇಯರ್ಸ್ ಇತ್ತು ಆ ಕಾಲದಲ್ಲಿ. ನಮ್ಮ ತಾತ ಕಟ್ಟಬೇಕಾದ್ರೆ ಆ ಮನೆಗಳು ಎಷ್ಟು ವನವಾಸ ಮಾಡಿದ್ದಾರೆ ಅಂದರೆ ಕಷ್ಟ ಜೀವಿಗಳು. ಅದೇ ಮನೇಲಿ ನಾನು ಇದೇ ಮನೇಲಿ ಮನೆ ಒಡೆದನೆ ಇದರಲ್ಲಿ ನಾನು ವಾಸ ಮಾಡ್ತಾಯಿದ್ದೀನಿ ನನ್ನ ಫ್ಯಾಮಿಲಿಯಲ್ಲೂ. ಈ ಮನೆಯನ್ನು ಒಡೆದಾಕಿಲ್ಲ, ಯಾಕೆಂದರೆ ಗೌರ್ಮೆಂಟ್ ಗೊತ್ತಾಗಬೇಕಲ್ವ. ಈ ಮನೆಗಳಲ್ಲಿ ವಾಸ ಮಾಡ್ತಾಯಿದ್ದೀವಿ. ಹೇಗೆಲ್ಲ ಇದೆ ನೋಡಿ, ನಮ್ಮ ಗೋಡೆಗಳೆಲ್ಲ ಬಿದ್ದೋಗಿದೆ ನೋಡಿ. ನಾವು ನೀರು ಬಂದಾಗ ನಾವು ನೀರುಗಳನ್ನು ಬಳಸುವುದು ಮತ್ತು ಪಾತ್ರೆಗಳನ್ನು ತೊಳೆಯುವುದು ಮತ್ತು ಬಟ್ಟೆ ಸೆಣೆಯುವುದು ನಮ್ಮ ಮನೆಯವ್ರು ಮಾಡ್ತಾರೆ ನೀರು ತುಂಬಿಸಿ. ನೋಡಿ ನಮ್ಮ ಇದು ಮಲ್ಲಿಗೆ ಹೂ ಗಿಡ, ಇದು ನಮ್ಮ ಅಜ್ಜಿ ಹಾಕಿದ ಕಾಲದಲ್ಲಿ ನೋಡಿ ಬಕೆಟೆಲ್ಲ ಇಟ್ಕೊಂಡಿದ್ದೀವಿ. ಮತ್ತು ನೋಡಿ ಗೋಡೆ ಮಳೆ ಬಂದು ಕುಸ್ತೋಗಿದೆ. ಇದು ಒಂದು 15 ದಿನಗಳಾಯಿತು. ಫುಲ್ ವಿಪರೀತ ಶಿವಮೊಗ್ಗದಲ್ಲಿ ಮಳೆ ಆಗಿದ್ದರಿಂದ ನೋಡಿ ಫೀಸ್ಗಳೆಲ್ಲ ಆಗಿದೆ. ಗೌರ್ಮೆಂಟ್ ನಗರಸಭೆಯವರು ಬಂದು ಇದು ಮಾಹಿತಿಗಳು ನೋಡಲಿ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ಇನ್ನೂ ರೆಡಿಗಳು ಮಾಡಿಸಿಲ್ಲ. ಗೌರ್ಮೆಂಟ್ ಏನೆಲ್ಲ ಪರಿಹಾರ ಕೊಡುತ್ತೆ, ಇದ್ರಲ್ಲಿ ಕೊಡ್ತಾರಾ ಇಲ್ಲ ಬಿಡ್ತಾರಾ ಇಲ್ಲ ಅನ್ನೋದು ಗೌರ್ಮೆಂಟ್ಗೆ ನಗರಸಭೆಗೆ ಬಿಟ್ಟಿದ್ದು ಇದು. ನೋಡಿ ನಮ್ಮ ಮನೆ ಹೇಗೆ ಇದೆ, ಓಕೆನಾ. ನೋಡಿ ಸುಮಾರು 55 ವರ್ಷಗಳ ಮನೆ ನಮ್ಮ ತಾತ ಕಟ್ಸಿದ್ದು ಅಂತಂದರೆ ನೋಡಿ ಮನೆ ಹೇಗಿದೆ. ಆದರೂ ಗೋಡೆ ಕುಸಿದ್ರು ಎಷ್ಟು ಗಟ್ಟಿಯಾಗಿ ಇದೆ ಅಂದರೆ ಮನೆ ಫುಲ್ ಹಂಚಿನ ಮನೆ, ತಗಡು ಮನೆ. ನೋಡ್ತಿದ್ರ ಬ್ರದರ್ ಆ ಸಿಸ್ಟರ್, ನೋಡ್ಕೊಬರೋಣ ಬನ್ನಿ. ನೋಡಿ ನಾನೀಗ ಮನೆ ಒಳಗಡೆ ಹೋಗ್ತಾಯಿದ್ದೀನಿ. ನಮ್ಮ ಮನೆ ಒಳಗಡೆ ಹೇಗೆಲ್ಲ ಇದೆ ನೋಡಿ ವಾತಾವರಣ. ಮತ್ತು ನಮ್ಮ ತಾತರ ಕಟ್ಟಿರೋ ಮನೆ ಎಲ್ಲ ಇದೆ. ಮತ್ತು ಇದು ನಾವು ಏನಂತೀವಿ ಅಂತಂದರೆ ಇದು ನಾವು ಕಾಯಿ ಕಟ್ಟಿದ್ವಿ ದೇವರಿಂದ ಪೂಜೆ ಮಾಡ್ಕೊಂಡು ಏನು ತೊಂದರೆ ಆಗಬಾರ್ದು ಮನೆಗಳಿಗೆ, ಮನೆಗಳಿಗೆ ಆಗಲಿ ಅಂತ. ಓಕೆನಾ. ನೋಡಿ ನಮ್ಮ ಸ್ವಿಚ್ಗಳು, ಬೋರ್ಡ್ಗಳು ಮತ್ತು ಮನೆಗಳು ಹೇಗೆಲ್ಲ ಇದೆ ನೋಡಿ ಬ್ರದರ್. ನೋಡಿ ನಮ್ಮ ಮನೆ TV ಇದು. ಸುಮಾರು ನನ್ನ ಮಗ ಹುಟ್ಟಿದಾಗ ಇದು ತಂದಿದ್ದು ನಾನು. ಸುಮಾರು 12 ವರ್ಷ ಆಯಿತು ಇದು 3,500 TV ಕೊಟ್ಟು ತಂದಿದ್ದು. ನೋಡಿ ನನ್ನ ಬೇಬಿ ಆಟ ಆಡ್ತಿದ್ದಾಳೆ. ನೋಡಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ನಮ್ಮ ಹಿಂದೆ ಬರ್ತಿದ್ದಾಳೆ ಬೇಬಿ. ನೋಡ್ತಾ ಇವಳೇ ಒಂದು 2 ವರ್ಷ ಆಗಿದೆ ನಮ್ಮ ಬೇಬಿಗೆ. ನಮ್ಮ ಮನೆಯವರು ವೀಡಿಯೋಸ್ಗಳು ತೋರಲಿಲ್ಲ ಅವರು ಮಕ್ಕನ, ಯಾಕೆಂದರೆ ತೋರಿಸ್ಲಿಕ್ಕೆ ಅವರು ಇಷ್ಟಪಡಲ್ಲ ಅವರು. ಓಕೆನಾ. ನೋಡಿ ನಮ್ಮ ಮನೆಯವರು ತೋರಿಸ್ಲಿಕ್ಕೆ ಯಾರು ಇಷ್ಟಪಡಲ್ಲ. ಮತ್ತು ನಮ್ಮ ಅಜ್ಜಿ ತಾತರ ಮನೆ ನೋಡಿ, ನಮ್ಮ ಅಜ್ಜಿ ಇವರೇ ತೀರೋಗಿದ್ದು. ನಮ್ಮ ಅಮ್ಮ ಇದ್ರಲ್ಲ ಅವ್ರ ಅಮ್ಮನೇ ಇವರು. ನೋಡಿ ಸುಮಾರು 2021 ಇಸ್ವಿಲಿ ತೀರೋಗಿದ್ದು ಜವರಮ್ಮ ಅಂತ ನಮ್ಮ ಅಮ್ಮನ ಅಮ್ಮ ಇವರು, ಅಂದರೆ ಅಜ್ಜಿನೇ ನಮಗೆ ಆಗಬೇಕು. ಸುಮಾರು ಇವ್ರು ಸತ್ತೋಗಿ ಒಂದು 3 ವರ್ಷ ಆಯಿತು. ನಮ್ಮ ತಾತ ಸತ್ತೋಗಿ ಸುಮಾರು ಆಯಿತು ಒಂದು 13 ವರ್ಷ ಆಯಿತು. ನಮ್ಮ ತಾತ ಇವರೇ ಚಲುವಯ್ಯ ಅಂತ. ನಮ್ಮ ಅಮ್ಮನ ಅಪ್ಪ ಫಸ್ಟ್ ಇವರೇ ತೀರೋಗಿದ್ದು. ನೋಡ್ತಾರೆ ಇವರೇ ನಮ್ಮಮ್ಮ. ಸುಮಾರು 34 ವರ್ಷ ಆಯಿತು ತೀರೋಗಿ. ನೋಡ್ತಾ ಇದ್ರಲ್ಲ ನಮ್ಮ ಅಮ್ಮ ಲಕ್ಷ್ಮಮ್ಮ ಅಂತ ಇವರೇನೆ. ಸುಮಾರು 34 ವರ್ಷ, ನಾನು 4 ವರ್ಷ ಹುಡುಗ ಆಗಿದ್ದೆ ಅವಾಗ ತೀರೋಗಿದ್ರೆ ನಮ್ಮಮ್ಮ. ಅದೇ ಫೋಟೋ ಇಟ್ಕೊಂಡು ನಾವು ಪಿತೃಪಕ್ಷನ ಎಲ್ರಿಗೂ ಹಾಕಿ ಮಾಡ್ತಾಯಿದ್ದೀವಿ. ಓಕೆನಾ. ನೋಡಿ ನಮ್ಮ ಮನೆ ಕೋಣೆ ಕಿಚನ್ ನೋಡಿ ಹೇಗಿದೆ. ಹಳೆ ಗೋಡೆ ಅಂದರೆ ಹೇಗೆಲ್ಲ ಇದೆ 55 ವರ್ಷ ಅಂದರೆ ಮನೇನ ಸುಮ್ಮನೆನಾ? ನೋಡಿ ಮನೆಯೆಲ್ಲ ಹೇಗೆ ಉಳಿಸ್ಕೊಂಡು ಬಂದಿದ್ದೀವಿ. ಫುಲ್ಲು ನಾವು ಕ್ಲೀನಾಗೇ ಮಾಡ್ಕೊಂಡಿದ್ದೀವಿ. ಆದರೂ ಇದು ಗೋಡೆಗಳೆಲ್ಲ ಆ ರೀತಿಯೇ ಕಾಣ್ತಿದೆ. ಸಿಲಿಂಡ್ರ್ ಗ್ಯಾಸ್ ನೋಡಿ, ನಮ್ಮ ಮಗಳು ಅಲ್ಲೂ ಬಂದಳು ನೋಡಿ. ನನ್ನ ಮಗಳು ಅಲ್ಲೂ ಬಂದು ನೋಡ್ತಾ ಇದ್ದಾಳೆ, ಅಪ್ಪಾಜಿ ಏನು ಮಾಡ್ತಾ ಇದೆ ಅನ್ನೋದು ನೋಡ್ತಾ ಇದ್ರೆ. ನಮ್ಮ ಬೇಬಿ ನೋಡ್ತಾ ಇದ್ರಲ್ಲ ಹೇಗೆಲ್ಲ ಇದೆ ಮನೆ, ಹಳೆ ಗೋಡೆಗಳ ಮನೆ ನೋಡಿ ಈ ರೀತಿ ಇದೆ. ನಮ್ಮ ಸಿಲಿಂಡ್ರ್ ಗ್ಯಾಸು ಈಗ ಇತ್ತೀಚೆಗೆ ನಾವು ಹಾಕಿದ್ದು ಸುಮಾರು 10 ವರ್ಷ ಆಯಿತು ಸಿಲಿಂಡ್ರ್ ಗ್ಯಾಸು. ನೋಡಿ ಫುಲ್ಲು ಕಪ್ಪಾಗಿದೆ ಗೋಡೆಗಳೆಲ್ಲ, ಸುಣ್ಣ ಬಣ್ಣ ಎಲ್ಲ ಒಡಿಸ್ಲೇಬೇಕು, ಒಡೆಸಿದ್ರು ಆ ರೀತಿ ಕಾಣುತ್ತೆ. ಹಳೆಗಳ ಮನೆ ಅಂದರೆ ಗೊತ್ತಾಗುತ್ತಲ್ಲ. ನೋಡಿ ನಮ್ಮ ದೇವ್ರ ಕೋಣೆಗಳು ಗೂಡುಗಳು ನೋಡಿ, ನಾವು ಪೂಜೆ ಮಾಡೋದು ಯಾವ ರೀತಿ ಫೋಟೋ ಇದೆ ನೋಡಿ. ಇದು ಮಂಜುನಾಥ ಅಂತ ಧರ್ಮಸ್ಥಳ ಮಂಜುನಾಥಿಂದ ನಮ್ಮ ತಾತಾರು ತಂದಿದ್ದು ಆ ಫೋಟೋ. ಹೆಗಡೆ ಮಂಜುನಾಥ ಸ್ವಾಮಿ ಇದ್ದಾರೆ ನೋಡಿ. ಅವಾಗೆಲ್ಲ ಫುಲ್ಲು ಪೂಜೆ ಮಾಡ್ತಾಯಿದ್ರು ನಮ್ಮ ತಾತರು. ನಾವು ಅದರಲ್ಲೇ ನಾವು ಭಕ್ತಿಯಿಂದ ಪೂಜೆ ನಡ್ಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಇದೆಲ್ಲ ಹಳೆ ಫೋಟೋ, ಸುಮಾರು ಇಲ್ಲ ಅಂದ್ರೆ ಒಂದು 20 ವರ್ಷದ ಫೋಟೋಗಳು ನೋಡಿ ಇವೆಲ್ಲ. ನಮ್ಮ ತಾತ ತಂದಿರೋದೆಲ್ಲ ಸುಮಾರು 25 ವರ್ಷ 30 ವರ್ಷ ಈ ಫೋಟೋ. ಮಂಜುನಾಥ್ ಫೋಟೋ ನಾನು ಇನ್ನೂ ಸಣ್ಣ ಹುಡುಗ ಇದ್ದಾಗ ಇತ್ತೆ, ಈಗಲೂ ಇದೆ ನೋಡಿ. ಇದು ಚಲುವರಾಯ ಸ್ವಾಮಿ ನಮ್ಮ ತಾತರ ಊರ್ದು ಮೇಲುಕೋಟೆ ಮನೆ ಕೋಣೆ ಇದು. ಯಾಕಂದರೆ ದೇವರ ಕೋಣೆ ಅಂತ ಕರಿತೀವಿ ಇದನ್ನು. ದೇವರ ಕೋಣೆ ಮನೇಲಿ ನೋಡಿ, ಇದು ನಮ್ಮ ಹಾಲು, ಫ್ಯಾಮಿಲಿ ಎಲ್ಲ ಮಲ್ಕೋತೀವಲ್ಲ, ಫುಲ್ ಸಗಣಿ ನೆಲ ಹಾಲು ಇದು. ಸ್ಟ್ಯಾಂಡು ನೋಡಿ, ನೋಡ್ತಿರಲ್ಲ ಕಿಟಕಿ ಎಲ್ಲ ಹೇಗಿದೆ, ಹಳೆ ಮನೆ, ನಮ್ಮ ಬಡತನ ಮನೆ ಹೇಗಿದೆ. ಓಕೆನಾ? ನೋಡಿ ಬ್ರದರ್, ನೋಡಿ ಹೇಗೆಲ್ಲ ಇದೆ ನಮ್ಮ ಮನೆ, ಕಿಟಕಿ ಕೋಣೆ ಮನೆಗಳು ನೋಡ್ತಿರಲ್ಲ. ನಮ್ಮ ಎದ್ದೇಳ್ಬೇಕಾದ್ರೆ ನಾನು ಶ್ರೀ ಶ್ರೀ ಸಾಯಿಬಾಬಾನೇ ನೆನೆಸ್ಕೊತೀನಿ ನಾನು. ಬಲಗಡೆಯಿಂದ ಎದ್ದ ತಕ್ಷಣ ಸಾಯಿಬಾಬಾನೇ ನಾನು ಫೋಟೋ ನೋಡೋದು. ನೋಡಿ ನಮ್ಮ ಸಗಣಿ ನೆಲ ಇವೆಲ್ಲ ಫುಲ್ಲು ಸಗಣಿ ನೆಲ ಇದು, ಗಾರೆ ನೆಲ ಹಾಕ್ಸಿಲ್ಲ ಇದು. ಯಾಕೆ ಸಗಣಿ ನೆಲ ಆದರೂ ಈಟಿಲ್ಲ ಇದು, ಯಾಕೆಂದರೆ ಇದು ಸಾರಿ ಈಟಿದೆ, ಆದರೆ ಇದು ಕೋಲ್ಡ್ ಬರಲ್ಲ ಮಳೆಗಾಲದಲ್ಲಿ, ಇದು ಮಾತ್ರ ಕೋಲ್ಡ್ ಬರುತ್ತೆ. ನೋಡ್ತಾ ಇರಲ್ಲ ಗಾರೆ ನೆಲ. ಇದು ನಮ್ಮ ಅಜ್ಜಿ ಇದ್ದಾಗಲೇ, ನಮ್ಮ ತಾತ ಇದ್ದಾಗಲೇ ಹಾಕ್ಸಿದ್ದು ಇದು. ಆವಾಗಲೇ ಸುಮಾರು ಸಣ್ಣ ಹುಡುಗ ಇದ್ದಾಗಲೇ ಇದು ಹಾಕ್ಸಿದ್ದು ನೋಡಿ ಹೇಗೆಲ್ಲ ಇದೆ ಅವಾಗ ಗಾರೆ ನೆಲ. ಓಕೆನಾ? ಶೀತ ಆದರೂ ಶೀತ ಆಗುತ್ತೆ, ಸಗಣಿ ನೆಲ ಮಾತ್ರ ಶೀತ ಆಗಲ್ಲ. ಓಕೆನಾ? ನೋಡಿ ಒಳಗಿಂದ ನೋಡ್ರೆ ಹೊರಗಡೆ ಇದು ನೋಡಿ, ನಮ್ಮ ಮಗಳು ಬಾಯ್ ಬಾಯ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ರಲ್ಲ, ಬಾಯ್ ಬಾಯ್ ಮಾಡ್ತಾರೆ, ಬಾಯ್ ಬಾಯ್ ಅಪ್ಪಾಜಿ ಅಂತ ನೋಡ್ತಾ ಇದ್ರಲ್ಲ ಎಲ್ಲರೂ ನೋಡಿ. ಮತ್ತೆ ನಮ್ಮ ಬ್ಯಾಕ್ ಸೈಡ್ ಒಂದು ಮನೆ ನೋಡ್ತಾರಲ್ಲ, ಬ್ಯಾಕ್ ಸೈಡಲ್ಲಿ ಹೇಗೆಲ್ಲ ತೆಗಿತೀನಿ ವಿಡಿಯೋ. ಓಕೆನಾ? ನೋಡಿ ನಮ್ಮ ಬ್ಯಾಕ್ ಸೈಡ್ ಮನೆ, ಹಂಚಿನ ಮನೆ ಫುಲ್ಲು, ಯಾವುದು RCC ಮನೆ ಇಲ್ಲ, ಹಂಚಿನ ಮನೆ. ಅಕ್ಕಪಕ್ಕದ ನಮ್ಮ ರಿಲೇಷನ್ ಮನೆ ಅದು. ಓಕೆನಾ? ಗೋಡೌನ್ ಮಾಡ್ಕೊಂಡಿದ್ದಾರೆ ತಗಡು ಸೀಟ್ ಹಾಕಿ. ಹಂಚಿನ ಮನೇಲಿ ನೋಡಿ ಹೇಗೆಲ್ಲ ವಾತಾವರಣ ಇದೆ. ಮತ್ತು ತೆಂಗಿನ ಮರ ಒಂದು 4 ಇದಾವೆ ತೆಂಗಿನ ಮರ, ಎತ್ತರ ಆಗಿದ್ದಾವೆ ನಮ್ಮದು, ಫುಲ್ ಎತ್ತರ ಆಗಿದೆ ನೋಡ್ತಿದ್ರ. ಅವು ಬಿದ್ದಾಗಲೇ ಬೀಳ್ತವೆ, ಕಾಯಿಗಳು ಬೀಳ್ತವೆ ಅಷ್ಟೇ, ಮತ್ತು ತಳುಗಳು ಬೀಳ್ತವೆ. ಮತ್ತು ನೋಡಿ 4 ಮರ ತೋರಿಸ್ತೀನಿ ನಿಮಗೆ ಹೇಗೆಲ್ಲ ಇದೆ ನಮ್ಮ ಮರಗಳು ಅಂತ ನೋಡ್ತಿದ್ರಲ್ಲ. ನಮ್ಮ ಕಷ್ಟದ ಮನೆಗಳು ಮರ ಹತ್ರ ಹೇಗೆಲ್ಲ ಇದೆ ನೋಡಿ. ತೆಂಗಿನ ಮರಗಳು ಫುಲ್ಲು ಸೈಟ್ ಹತ್ರನೇ ಇರೋದು. ನಮ್ಮ ತಾತ ಹಾಕಿದ ಮರನೇ ಸುಮಾರು ನಾನು ಇನ್ನೂ ಹುಟ್ಟೇ ಇರಲಿಲ್ಲ ನಮ್ಮ ತಾತ ಈ ಮರಗಳು ಹಾಕ್ಬೇಕಾರೆ. ಅಷ್ಟು ವರ್ಷ ಶ್ರಮಜೀವಿ ನೀರು ಬಿಟ್ಟು ಸಾಕಿದಾರೆ ನಮ್ಮ ತಾತರು. ನೋಡ್ತಿದ್ರಲ್ಲ, ಸುಮಾರು ನಾವು ಹುಟ್ಟೇ ಇರಲಿಲ್ಲ ಈ ಗಿಡಗಳು ನೆಟ್ಬೇಕಾರೆ ನಮ್ಮ ತಾತರು. ಅವಾಗ ಶ್ರಮಜೀವಿಗಳು ಅವರು ಉಳಿಸಿ ಹೋಗಿದ್ದಾರೆ, ಅದನ್ನು ನಾವು ಕಾಪಾಡ್ಕೊಂಡು ಬರ್ತಾಯಿದ್ದೀನಿ ಮನೆಯಲ್ಲಿ. ಬ್ರದರ್ ಸಿಸ್ಟರ್ ಓಕೆನಾ? ನೋಡಿ ಹೇಗೆಲ್ಲ ಇದೆ.
ಮತ್ತು ನಮ್ಮ ಮಾವಿನ ಮರ ಅಂತ ಇದೆ ನೋಡಿ, ತೋರಿಸ್ತಿದ್ದೀನಿ ಆ ಮಾವಿನ ಮರ ಎಲ್ಲ ಹೇಗೆಲ್ಲ ಇದೆ ಅಂತ ನಿಮಗೆ. ಅದು ನಮ್ಮ ತಾತ ಅಜ್ಜಿನೇ ಹಾಕಿದ್ದು. ಸುಮಾರು ಈ ಮಾವಿನ ಮರ ಹಾಕಿದಾಗ ನೋಡಿ, ನಾ ಸುಮಾರು 8 ವರ್ಷ ಹುಡುಗ ಇದು ಗಿಡ ನೆಟ್ಟಾಗ ನಮ್ಮ ತಾತರು ಫುಲ್ಲು ವಯಸ್ಸಾಗಿದೆ ನೋಡಿ. 8 ವರ್ಷ ಹುಡುಗ ಈ ಗಿಡ ಹಾಕ್ಬೇಕಾರೆ ನೋಡಿ, ಈಗಲೂ ಅದನ್ನೇ ನಾವು ಕಡ್ದಾಕಿಲ್ಲ. ಆದರೂ ಮಾವಿನ ಮರ ಮಾವಿನ ಹಣ್ಣು ಬಿಡುತ್ತೆ, ಕಾಯಿಗಳು ಬಿಡುತ್ತೆ, ಅದನ್ನು ಕಿತ್ಕೊಂತಿತ್ತೀವಿ ನಾವು, ಓಕೆನಾ. ಹಣ್ಣು ಇದಾಗಿ ನೋಡ್ತಿರಲ್ಲ ಬ್ರದರ್, ನೋಡಿ ನಮ್ಮ ಮನೆ ವಾತಾವರಣ ಹೇಗೆಲ್ಲ ಇದೆ. ಇನ್ನು ಬ್ಯಾಕ್ ಸೈಡೆಲ್ಲ ಮುಂದೆ ತೊಗೊಂಡು ಹೋಗ್ತೀನಿ, ಬನ್ನಿ ನೋಡೋಣ ಹೇಗೆಲ್ಲ ಇದೆ ವಾತಾವರಣ ಅಂತ. ಬನ್ನಿ ನೋಡೋಣ ಹೇಗೆಲ್ಲ. ನೋಡಿ ನಮ್ಮ ಗೋಡೆ ಬ್ಯಾಕ್ ಸೈಡೆಲ್ಲ ಸುತ್ತಮುತ್ತಲ ಗೋಡೆಗಳು ಬಂದರೆ ನೋಡಿ ಹಿಂಗೆಲ್ಲ ಬೀಟ್ ಆಗಿದೆ. ಹಳೆ ಮನೆಗಳು ನೋಡ್ತಾ ಇದ್ರಲ್ಲ ನೀವು, ಹೇಗೆಲ್ಲ ಇದೆ ನಮ್ಮ ಬಡತನ ಮನೆ ಅಂತ. ನೋಡಿ ಮುಂದೆ ಇದೆಲ್ಲ ಅದೇ ನನ್ನ ವಾಹನ ಸೈಕಲ್ಲು ಜಂಬೂ ಸವಾರಿ, ಅದರಲ್ಲೇ ನಾನು ಹೋಗೋದು ಡೈಲಿ. ಓಕೆನಾ, 5 ಕಿಲೋಮೀಟ್ರ್ ಬಸ್ ಸ್ಟ್ಯಾಂಡ್ವರೆಗೂ ಸೈಕಲ್ ಹೊಡಿತೀನಿ ನಾನು. ಇದೇ ಸೈಕಲ್ ಸುಮಾರು 15 ವರ್ಷಗಳು ಯಾವುದೇ ಪೆಟ್ರೋಲ್ ಇಲ್ದೇ ಏನೂ ಇಲ್ದೇ ನಾನು ಇದನ್ನು ಯೂಸ್ ಮಾಡ್ಕೊಂಡು ಸೈಕಲಲ್ಲಿ ಹೋಗ್ತಾ ಇದ್ದೀನಿ ನಾನು. ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮಾತ್ರ, ಜಮೀನುಗಳು ಹೋಗ್ಬೇಕಾದ್ರೂ ತೊಗೊಂಡು ಹೋಗ್ತೀನಿ. ನೋಡ್ತಾ ಇರಲ್ಲ ಎಷ್ಟು ಸೇಫ್ಟಿಯಾಗಿ ಇಟ್ಕೊಂಡಿದ್ದೀನಿ ನಾನು ಸೈಕಲ್ ಅನ್ನೋದು. ಇದೇ ನನ್ನ ವಾಹನ ಅಂತ ನಾನು ಹೇಳ್ತೀನಿ. ನೋಡಿ, ಇದು ನಮ್ಮ ನಲ್ಲಿ ಮುನ್ಸಿಪಾಲ್ಟಿಯಿಂದ ನಲ್ಲಿ ತಿಂಗಳು 150 ರೂಪಾಯಿ ಬಿಲ್ ಬರುತ್ತೆ. ಬಿಲ್ ಕಟ್ಕೊಂಡು ಎಷ್ಟು ಬೇಕಾದ್ರೂ ನೀರು ಇಡೋದು, 1-2 ತಾಸು ನೀರು ಬಿಡ್ತಾನೆ. ನಮ್ಮ ಗೇಟು ಇದು ಸೈಟ್ ಹತ್ರ ಇರೋದು. ನೋಡ್ತಾ ಇದ್ರಲ್ಲ ಬ್ರದರ್ ಆ್ಯಂಡ್ ಸಿಸ್ಟರ್, ನೋಡಿ ನಮ್ಮ ವಾತಾವರಣ ಎಲ್ಲ ಹೇಗಿದೆ ನೋಡು. ನಮ್ಮ ಅಕ್ಕಪಕ್ಕ RCC ಮನೆಗಳಿದ್ದಾವೆ. ಹಳೆ ಮನೆಯೆಲ್ಲ ಒಡೆದಾಕಿ ಅವರು ನಮ್ಮ ಅವರೆಲ್ಲ ಹೊಸ ಹೊಸ ಮನೆ ಕಟ್ಕೊಂಡಿದ್ದಾರೆ. ನೋಡ್ತಾ ಇರಲ್ಲ, ನಮ್ಮ ಆಪೋಸಿಟ್ ಮನೆಯೇ ಅದು. ನಾವಂತೂ ಒಡೆದಾಕಿಲ್ಲ, ಅವರು ಒಡೆದಾಕಿ ಕಟ್ಕೊಂಡಿದ್ದಾರೆ.